ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವಿವತ್ತು ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡತ್ತೇವ್ರಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ತಿಳಿಸ್ತೇನೆ ರೀ. 2 ಬೌಲ ಹಸಿ ಕೊಬ್ಬರಿ ನಾನು ಮಿಕ್ಸಿ ಮಾಡೇನಿ ರೀ ಸಣ್ಣಗೆ, ಈ ಥರ ಮಾಡೇನಿ ನೋಡ್ರಿ. 2 ಬೌಲ್ ತೊಗೊಂಡೇನಿ ರೀ. 2 ಬೌಲ್ ಕೊಬ್ಬರಿ ತೊಗೊಂಡ್ರೆ 1 ಬೌಲ್ ಬೆಲ್ಲ ತೊಗೊಂಡೇನಿ ರೀ. ಈ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡತ್ತೇವ್ರಿ ನಾವು. ಹಾಗೆ ತುಪ್ಪ ತೊಗೊಂಡೇನಿ ರೀ. ಆಮೇಲೆ ಇಲ್ಲೇ ಏಲಕ್ಕಿ ಪುಡಿ ತೊಗೊಂಡು ಮಿಠಾಯಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಕಡಾಯಿ ಇಟ್ಟೇನಿ ರೀ. ಅದಕ್ಕೆ ಒಂದು 2 ಟೀ ಸ್ಪೂನ ತುಪ್ಪ ಹಾಕ್ತಾನೆ ನೋಡ್ರಿ. ಇದು ತುಪ್ಪ ನಮ್ಮ ಮನ್ಯಾಗಿಂದರಿದೆ. ಇದಕ್ಕೆ ಈಗ ನಾವು ರುಬ್ಬಿಟ್ಕೊಂಡಿರೋ ಕೊಬ್ಬರಿ ತುರಿ ಹಾಕ್ತೇನೆ ರೀ. ನೋಡ್ರಿ, ಈ ಥರ ಇದನ್ನು ಸ್ವಲ್ಪ ಹೊತ್ತ ಹಿಂಗೆ ಬಾಡಿಸ್ಕೋಬೇಕ್ರಿ. ನೋಡ್ರಿ, ನೋಡ್ರಿ ಈಗ ಈ ಥರ ಸ್ವಲ್ಪ ಬಿಸಿ ಮಾಡ್ಕೊಂಡೇನಿ ರೀ. ಇದನ್ನು ಸಾಕಿಷ್ಟು ಮಾಡ್ಕೊಂಡು ಇದನ್ನು ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ ರೀ. ನೋಡ್ರಿ, ಈಗ ಮಾಡ್ಕೊಂಬರೋಣ. ನೋಡ್ರಿ, 2 ಬೌಲ್ ಕೊಬ್ಬರಿಗೆ 1 ಬೌಲ್ ಬೆಲ್ಲ ಹಾಕತ್ತೇನೆ ನೋಡ್ರಿ ನಾನೀಗ. ಜಿಗಟೈತಿ ಇದು ಬೆಲ್ಲ, ಜಜ್ಜಿಟ್ಕೊಂಡ್ರು ಬೆಲ್ಲ ಹಾಕ್ತೇನೆ ರೀ. ಇದಕ್ಕೆ ಎಷ್ಟು ನೀರು ಬೇಕು ನೋಡ್ಕೊಂಡು, ಜಾಸ್ತಿ ಹಾಕಿರ ಭಾಳ ಹಿಡಿತೈತ್ರಿ ಆನ್ ಬರೋದು. ಹೀಗಾಗಿ ಸ್ವಲ್ಪನ ಹಾಕೋಣ. ಇದನ್ನ ಸ್ವಲ್ಪ ಹೊತ್ತ ಕಡಾಸ್ಕೊಂಡ್ರಿ ಹಿಂಗೆ. ನೋಡ್ರಿ, ಬೆಲ್ಲದ ಬರ್ಫಿ ಮಾಡ್ಕೊಳ್ಳೋದು ಯಾಕಂದ್ರೆ ರೀ, ಈಗ ಶುಗರ್ ಪೇಷಂಟ್ಗಳಿಗೆ ನಾವಂತೂ ಸಕ್ರೆ ಮಾಡ್ಕೊಂಡು ತಿಂತೇವಿ, ಮತ್ತು ಅವ್ರಿಗೆ ರೀ ಅವ್ರದ್ದು ಜೀವ ಬೇಡ್ತಿರ್ತೈತಿ, ಆಮೇಲೆ ಅವ್ರಿಗೆಲ್ಲ ತಿನ್ನಕ್ಕೆ ಆಗೋದಿಲ್ಲ ರೀ. ಅದಕ್ಕೆ ಹಿಂಗಾಗಿ ಇದನ್ನು ಬೇಕಾದ್ರೆ ನೀವು ಬೆಲ್ಲ ಹಾಕೊಂಡ್ರೆ ಆರ್ಗ್ಯಾನಿಕ್ ಬೆಲ್ಲ ಹಾಕೊಂಡು ಮಾಡ್ಕೋಬೋದು ರೀ. ಈಗ ನಾನಂತೂ ನಾರ್ಮಲ್ ಬೆಲ್ಲ ತೊಗೊಂಡೇನಿ ರೀ ಇದನ್ನು. ಆಮೇಲೆ ರೀ ಬೆಲ್ಲದೊಳಗೆ ಕಬ್ಬಿನ ಅಂಶ ಇರ್ತೈತಿ, ಮತ್ತು ಬೆಲ್ಲನೂ ಚಲೋ ರೀ ಆರೋಗ್ಯಕ್ಕೆ, ಸಕ್ರೆಕ್ಕಿಂತನೂ ಬೆಲ್ಲ ಚಲೋ. ಹೀಗಾಗಿ ನಾವು ಇವತ್ತು ಬೆಲ್ಲದ ಮಾಡ್ಕೊಳತ್ತೇವೆ ನೋಡ್ರಿ. ಈ ಥರ ಸ್ವಲ್ಪ ಕುದಿ ಬರ್ಬೇಕ್ರಿ ಇದು. ಒಂದು 5 ನಿಮಿಷ ಬಿಡೋಣ್ರಿ ಇದನ್ನು. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಗೈತಿ. ಇದನ್ನು ಸೈಡಕ್ಕೆ ಇಟ್ಕೊಂಡೆ. ಈಗ ಕೊಬ್ಬರಿ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದಕ್ಕೆ ನಾವು ಕರಗಿಸಿರೋ ಬೆಲ್ಲ ಹಾಕೋತೇನೆ ನೋಡ್ರಿ. ಈಗ ಈ ಬೆಲ್ಲ ಯಾಕೆ ಹಿಂಗೆ ಕರಗಿಸೋದಂದ್ರಿ, ಇದ್ರೊಳಗೆ ಬೆಲ್ಲೊಳಗೆ ಕಡ್ಡಿ ಕಸರ ಆಮೇಲೆ ಏನರ ಹೊಲಸಿರ್ತೈತಲ್ರಿ. ಹೀಗಾಗಿ ಡೈರೆಕ್ಟಾಗಿ ಇದಕ್ಕೆ ಬೆಲ್ಲ ಹಾಕೊಂಡು ಅಂದ್ರೆ ಅದನ್ನೆಲ್ಲ ತೆಗಿಯಕ್ಕೆ ಬರೋಲ್ಲ. ಅದ್ರ ಸಂಬಂಧ ನೋಡ್ರಿ ಹಿಂಗೆ ಮಾಡ್ಕೊಂಡ್ರೆ ಕಡ್ಡಿ ಕಸರ ಏನೇ ಇದ್ರೂ ಜಾಳ್ಗಿ ಒಳಗೆಲ್ಲ ಬರ್ತೈತ್ರಿ. ಹಿಂಗೆ ಮಾಡ್ಕೋದ್ರಿ ಇದನ್ನು. ನೋಡ್ರಿ, ಈ ಥರ ಇದನ್ನು ಫ್ರೈ ಮಾಡ್ಕೊತ ಹೋಗ್ಬೇಕ್ರಿ.
ನೋಡ್ರಿ, ಇದನ್ನ ಒಟ್ಟ ತಳ ಹತ್ತತ್ರಿ, ತಳ ಹತ್ತಾಕ ಬಿಡಬಾರ್ದು. ಈ ಥರ ಹಿಂಗೆ ಇದನ್ನ ಅಡ್ಡಾಡ್ಸ್ಕೊತ ಇರ್ಬೇಕ್ರಿ. ತಳ ಹತ್ತಿರ ಮತ್ತು ಹೊತ್ತಿದ ವಾಸನೆ ಬರ್ತೈತಿ. ನೋಡ್ರಿ, ಈ ಥರ ಒಟ್ಟ ಇದನ್ನ ಒಂದು 20ರಿಂದ 25 ನಿಮಿಷ ಬರ್ತೈತ್ರಿ. ಇದು ಕುದಿಸ್ಕೋಬೇಕ್ರಿ ಇದನ್ನು. ಈಗ ಇದಕ್ಕೆ ಇನ್ನೊಂದು ಟೀ ಸ್ಪೂನ್ ತುಪ್ಪ ಹಾಕ್ತೇನೆ ನೋಡ್ರಿ ನಾನು. ತುಪ್ಪ ಎಷ್ಟು ಹಾಕ್ತೈತಿ ಅದು ಟೇಸ್ಟ್ ಬರ್ತೈತಿ ಕೊಬ್ಬರಿ ಮಿಠಾಯಿ. ಹೀಗಾಗಿ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕೋನು. ಇದನ್ನೊಂದು 15 ನಿಮಿಷ ಕುದಿಸ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಈಗ ಇದು ಬಂದೈತೆ ನೋಡ್ರಿ. ಹಿಂಗೆ ತಳ ಬಿಡ್ಬೇಕ್ರಿ ಇದು, ಅಂದ್ರೆ ಇದು ಬಂದೈತೆ ಅಂದಂಗೆ. ಇದು ಈ ಥರ ಇದಕ್ಕೀಗ ಏಲಕ್ಕಿ ಪುಡಿ ಹಾಕೊಂಡೆ ನಾನು. ಆಮೇಲೆ ಇನ್ನೊಂದು ಟೀ ಸ್ಪೂನ್ ತುಪ್ಪ ಹಾಕೋತೇನೆ ನೋಡ್ರಿ. ಈಗ ಇದನ್ನು ಆಫ್ ಮಾಡ್ತೇನೆ. ನೋಡ್ರಿ, ಈಗ ಪಾಕಕ್ಕೆ ಒಂದು ಪ್ಲೇಟಿಗೆ ತುಪ್ಪ ಹಚ್ಕೋತೇನೆ. ತುಪ್ಪ ಹಚ್ಕೊಂಡ ಈ ಪ್ಲೇಟಿಗೆ ಅದನ್ನು ಮಾಡಿಟ್ಕೊಂಡಿರೋ ಸ್ವಲ್ಪ ಹಚ್ಕೊಂಡ್ರಿ ತುಪ್ಪ, ಅಂದ್ರೆ ಪ್ಲೇಟ್ ತಳ ಹಿಡಿತೈತೆ ಅನ್ನೋದಕ್ಕೆ ತುಪ್ಪ ಹಚ್ಕೊನು. ಈಗ ಇದನ್ನು ಮಾಡಿ ಇಟ್ಕೊಂಡಿರೋ ಕೊಬ್ಬರಿ ಮಿಠಾಯಿನ ಈ ಥರ ಹಾಕೊಂಡ್ರಿ. ನೋಡ್ರಿ, ಹದ ಈ ಟೈಪ್ ಬರ್ಬೇಕ್ರಿ ಅದ, ಅಂದ್ರೆ ಕೊಬ್ಬರಿ ಮಿಠಾಯಿ ಗಟ್ಟಿಯಾಗಿ ಬರ್ತೈತಿ. ನೋಡ್ರಿ, ಕಲರ್ ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ಈಗ ಇದಕ್ಕೆ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ ಹಿಂಗೆ ಸ್ವಲ್ಪ ಬಿಸಿ ಇರ್ತೈತ್ರಿ, ನೋಡ್ಕೊಂಡ ಇದನ್ನ ಮಾಡ್ಕೋಬೇಕು. ಈ ಥರ ಬಡ್ಕೊಂಡ್ರಿ ನೋಡ್ರಿ. ನೋಡ್ರಿ, ಈ ಥರ ಇದನ್ನು ಸ್ವಲ್ಪ ದಿಪ್ಪಕ್ಕೆ ಇಟ್ಕೊಂಡ ನಾನು ತುಪ್ಪ ಹಚ್ಕೊಂಡೆ ಇದನ್ನು ಒಂದು ಪ್ಲೇಟ್ನಾಗ ಬಡ್ದು ಇಟ್ಕೊಂಡೇನಿ ರೀ. ಈಗ ಅದು ಬಿಸಿ ಐತಿ, ಒಂದು 10ರಿಂದ 15 ನಿಮಿಷ ಇದನ್ನು ಸೈಡಕ್ಕೆ ಆರಾಕೆ ಎತ್ತಿಡ್ತೇನೆ ರೀ. ನೋಡ್ರಿ, ಈಗ ಇದು ಪೂರ್ತಿ ಆರೈತಿ. ಇದಕ್ಕೆ ಈಗ ಒಂದು ಚಾಕು ತೊಗೊಂಡು ಕಟ್ ಮಾಡ್ಕೊಂಡ್ರಿ. ನಾವು ಯಾವ ಆಕಾರ ಬೇಕು ಆ ಆಕಾರ ಕಟ್ ಮಾಡ್ಕೋಬೋದು. ನೋಡ್ರಿ, ನಾ ಈ ಥರ ಮಾಡತ್ತೇನೆ ನೋಡ್ರಿ. ನೋಡ್ರಿ, ಮತ್ತು ನಮ್ಮ ವಿಡಿಯೋ ಇನ್ನೂ ಯಾರು ನೋಡಿಲ್ಲ ಅವ್ರ ವಿಡಿಯೋ ನೋಡ್ರಿ. ಮತ್ತು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ. ಆಮೇಲೆ ನಮಗೊಂದು ಲೈಕ್ ಕೊಡ್ರಿ. ನಾವು ಮಾಡೋ ಎಲ್ಲ ಪದಾರ್ಥಗಳನ್ನು ಮಾಡ್ಕೊಂಡು ತಿನ್ನಿರಿ. ಆಮೇಲೆ ಅದು ಹೆಂಗೆ ಬಂದೈತೆ ಅನ್ನೋದು ಕಾಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ನೋಡ್ರಿ, ಈಗ ಬರ್ಫಿ ರೆಡಿ ಆಯ್ತು. ನೋಡ್ರಿ, ಈಗ ರುಚಿಕರ ಹಾಗೂ ಆರೋಗ್ಯಕರವಾಗಿರುವ ಕೊಬ್ಬರಿ ಬರ್ಫಿ ರೆಡಿ ಆಗೈತ್ರಿ. ನೋಡ್ರಿ, ಬೆಲ್ಲ ಹಾಕಿ ಮಾಡಿದ್ದಿದ ನೋಡಾಕ ಭಾಳ ಚಲೋ ಬಂದೈತ್ರಿ. ಹಾಗೆ ಬಾಯಾಗನು ಭಾಳ ರುಚಿ ಇರ್ತೈತ್ರಿ ಇದು ಬೆಲ್ಲದ. ಮತ್ತು ನಮ್ಮ ವಿಡಿಯೋನ ಯಾರು ದಯವಿಟ್ಟು ನಡಕ್ಕೆ ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡ್ರಿ. ಹಾಗಾಗಿ ನಿಮ್ಗೆ ನಾವು ಏನು ಮಾಡತ್ತೇವೆ ಅನ್ನೋದು ಪೂರ್ತಿ ಗೊತ್ತಾದ್ರೆ ಕರೆಕ್ಟ್ ಹದ ಸಿಗ್ತೈತ್ರಿ. ಸ್ಕಿಪ್ ಮಾಡಿ ನೋಡಿದ್ರೆ ಹದ ಸಿಗೋದಿಲ್ಲ ರೀ, ಕೆಟ್ರದು ಸುಮ್ಮ ಎಲ್ಲ ಲಾಸ್ ಆಗ್ತೈತಿ. ಅದಕ್ಕೆ ಹೇಳೋದ್ರಿ ನಿಮ್ಗೆ ಸರಿಯಾಗಿ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ಕರೆಕ್ಟ್ ಹದ ಸಿಗ್ತೈತೆ ಅನ್ನೋದಕ್ಕೆ ಹೇಳತ್ತೇವ್ರಿ. ಧನ್ಯವಾದಗಳು.